ಎಸ್, ಇದೀಗ ಬಂದಂತಹ ಒಂದು BREAKING ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ನಟಿ ಭಾವನಾ ರಾಮಣ್ಣಗೆ ಜನಿಸಿದ್ದ ಈಗ ಒಂದು ಮಗ ನಿಧನ ಹೊಂದಿದೆ. ಹೌದು, I V F ಮೂಲಕ ನಟಿ ಭಾವನಾ ರಾಮಣ್ಣ ಗರ್ಭವತಿಯಾಗಿದ್ದರು. ಅವರಿಗೆ ಅವಳಿ ಮಕ್ಕಳು ಕೂಡ ಜನಿಸಿದ್ದವು. ಹೀಗೆ ಜನಿಸಿದ್ದರಲ್ಲಿ ಒಂದು ಮಗು ಸಾವನ್ನಪ್ಪಿರುವುದಾಗಿ ಇದೀಗ ತಿಳಿದು ಬಂದಿದೆ. ಎಸ್, I V F ಮೂಲಕ ನಟಿ ಭಾವನಾ ರಾಮಣ್ಣ ಅವರು ತಾಯಿಯಾಗಿದ್ದರು. ಎರಡು ವಾರಗಳ ಹಿಂದೆಯಷ್ಟೇ ನಟಿ ಭಾವನಾಗೆ ಹೆರಿಗೆ ಕೂಡ ಆಗಿತ್ತು. ಆದರೆ ಹೆಣ್ಣು ಮಗುವಿನ ತಾಯಿ ಕೂಡ ನಟಿ ಭಾವನಾ ಆಗಿದ್ದರು. ಇದೀಗ ಒಂದು ಮಗು ನಿಧನವಾಗಿದ್ದು ಮತ್ತೊಂದು ಮಗು ಈಗ ಕ್ಷೇಮವಾಗಿದೆ. ಏನೇ ಆಗಲಿ, ಇ ವಿ ಎಫ್ ಮೂಲಕ ಗರ್ಭವತಿಯಾಗಿದ್ದು ನಟಿ ಭಾವನಾ ಅವರಿಗೆ ಒಂದು ಮಗು ತೀರಿ ಹೋದಿದ್ದು ಬಹಳ ದುಃಖಕರವಾದ ಸಂಗತಿಯೇ ಆಗಿದೆ. ಹಾಗೆಯೇ ಇನ್ನೊಂದು ಮಗು ಕೂಡ ಕ್ಷೇಮವಾಗಿದೆ. ಆ ಮಗು ಕೂಡ ಕ್ಷೇಮವಾಗಿರಲಿ ಎಂದು ಹಾರೈಸುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ಥರದ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.